ಇದೇನು ಇಲ್ಲಿ ಜನ ಸೇರ್ಕೊಂಡಿದ್ದಾರೆ, ಪಾದಯಾತ್ರೆಯವರ?
ಪಾದಯಾತ್ರೆ ಅವ್ರಿಗೆ ತಿಂಡಿ ಕೊಡ್ತಾರೆ, ತಿಂಡಿ ಕೊಡ್ತಾರೆ ಪಾದಯಾತ್ರೆ.
ಓ ಹೋ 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 ಹೋ, ತಿಂಡಿ ಅಲ್ಲ,
ಏನೋ ಊಟ
ಕುಡಿಯುವ ನೀರಿನ ವ್ಯವಸ್ಥೆ ಏನೋ ಕೊಡ್ತಾವ್ರೆ. ಏನಿದು? ಎತ್ಕೊಳ್ಳಿ ಎತ್ಕೊಳ್ಳಿ ತಾತಪ್ಪ, ಎತ್ಕೊಳ್ಳಿ. ಬಿಡಿ, ಎತ್ಕೊಬಿಡ್ತದೆ. ಒಂದ್ ಇಸ್ಕೊಟ್ಬಿಡೋಣ, ಬನ್ನಿ ಇಸ್ಕೊಂಡೋಗಿ. ಓಲಿ
ಅಲ್ಲಿ ಕೊಟ್ಬಿಡಿ ತಾತ ಮಾತ್ರ ಇಸ್ಬಿಟ್ಟವ್ರು ಅಲ್ಲಿ.
ಕೊಡ್ತಾರೆ ರೀ, ಕೊಡ್ತಾರೆ ಅಣ್ಣ.
ಇರಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಒಂದ್ ಎಕ್ಸ್ಟ್ರಾ ಇಸ್ಕೊಂಡ್ಬಂದು ಕೊಟ್ಬಿಡೋಣ ತಾತಪ್ಪಂಗ. ಓಕೆ.
ಇಲ್ಲ ನಮ್ಗ.
ಅಲ್ಲ ಅಲ್ಲ, ನಮ್ಗೆಲ್ಲ ಅವ್ರು ಕೊಡಿ, ಅವ್ರಿಗೆ ನೋಡ್ಕೊಂಡು ಹೋಗಿ ಅಣ್ಣ, ಹುಷಾರು. ಆ ಕೋತಿ ಕಿತ್ಕೊಂಡ್ಬಿಡ್ತು. ಹಾ ಹಾ ಬರ್ತು. ಕಂಟೆಂಟ್ ನಾವ್ ಏನ್ ಸಿಕ್ಕರು ಬಿಡಲ್ಲ, ಹಿಡ್ದಾಕ್ಬಿಡ್ತೀವಿ.
ಯಾವೂರಣ್ಣ? ಅಣ್ಣ, ಯಾವೂರು ನಿಮ್ದು?
ನಮ್ದು ಕೌದಳ್ಳಿ ಅಮ್ಮ, ಕೌದಳ್ಳಿ.
ಫೇಸ್ಬುಕ್ ಅಲ್ಲಿ ಹಾಕ್ತೀರಾ ವಿಡಿಯೋಗಳು?
ಏನಪ್ಪ?
ಫೇಸ್ಬುಕ್ ಅಲ್ಲಿ?
ಹೌದು, ಫೇಸ್ಬುಕ್ಕು, ಯೂಟ್ಯೂಬು,
ಏನು ನಿಮ್ಮ ಚಾನಲ್ ಹೆಸರು?
ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜು ನೋಡಿದಾರಲ್ವಾ?
ನೋಡಿದೀನಿ ನೋಡಿದೀನಿ ನೋಡಿದೀನಿ.
ಆಮೇಲೆ YouTube channel Male Mahadeshwara YouTube channel.
ಯಾವಾಗ ಬರುತ್ತೆ?
Video ನಮ್ಮ ಮನೆಗೆ ಹೋದ್ಮೇಲೆ ಎಡಿಟ್ ಮಾಡಾಕ್ತೀನಿ.
ಹೌದು, ಇವತ್ತು ಬರುತ್ತೆ ಹಾಗಾದ್ರೆ?
ನಮ್ಗೊಂದು ಅರ್ಧ ನೀರು ಕೊಡಿ, ಅದು ಬರಲಿ. <laughs> ಇಸ್ಕಪ್ಪ ಶಿಷ್ಯ. ಓಕೆ ಅಮ್ಮ, ಬರ್ತೀವಿ.
ಓಕೆ ಓಕೆ,
ಓ, ಇನ್ನೊಂದು. ಓಕೆ, ನನಗೊಂದು, ನಮ್ಮ ಶಿಷ್ಯನಿಗೊಂದು.
ಕ್ಲಿಪ್ಪು ಚೆನ್ನಾಗಿ ಬರ್ಲಿ.
ನಿಮ್ಮದೇ ಜಾಸ್ತಿ ಬಂದಿರೋದು ಈಗ. ಸೊ ಬಂಧುಗಳೇ, ಏನು ನಮ್ಮ male mahadeshwara bettaಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಲಕ್ಷಾಂತರ ಜನ ಮಾದಪ್ಪನ ಪಾದಯಾತ್ರೆಯ ಭಕ್ತಾದಿಗಳು ಆಗಮಿಸ್ತಾರೆ. ಸೊ ಈ ಸಂದರ್ಭದಲ್ಲಿ ನೋಡಿ, ಈ ರೀತಿ ಭಕ್ತಾದಿಗಳಿಗೆ ಒಂದು ನೀರಿನ ಒಂದು ಸದುಪಯೋಗ ಇರ್ಬೋದು, ಮತ್ತೆ ಒಂದು ತಂಪು ಪಾನೀಯಗಳ ವ್ಯವಸ್ಥೆಗಳನ್ನ ದಾನಿಗಳು, ವಿಶೇಷವಾಗಿ ದಾನಿಗಳು ಮಾಡ್ತಾ ಇರ್ತಾರೆ. ಸೊ ದಯವಿಟ್ಟು ವಾಹನ ಸವಾರರು ನಿಧಾನಕ್ಕೆ ಬರ್ರಪ್ಪ, ಯಾಕೆಂದ್ರೆ ನೀವು ವೇಗವಾಗಿ ಬರೋದ್ರಿಂದ ಸೊ ಏನು ರಸ್ತೆಯನ್ನ ಪಾದಯಾತ್ರೆಗಳು ದಾಟೋದ್ರಿಂದ ಆಕಸ್ಮಿಕವಾಗಿ ಯಾವುದೇ ತರದ ಸಮಸ್ಯೆಗಳಾಗಬಾರ್ದು ಅಂತ ಈ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ದಯವಿಟ್ಟು ಸಹಕರಿಸಿ. ಸೊ ಏನೋ mahadeshwara bettaಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ನೀರಿನ ವ್ಯವಸ್ಥೆ ಇರ್ಬೋದು, ಒಂದು ತಂಪು ಪಾನೀಯದ ವ್ಯವಸ್ಥೆಗಳನ್ನ ದಯವಿಟ್ಟು ದಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿಕೊಡಿ ಅಂತ ಮನವಿ ಮಾಡ್ಕೊಳ್ತೀನಿ. ಧನ್ಯವಾದಗಳು.